ಹಾಯ್ ಫ್ರೆಂಡ್ಸ್, ಅಪಾಯಕಾರಿ ಮದುವೆಯ ದಿನಾಂಕಗಳು ಯಾವುವು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಈ ದಿನಾಂಕದಂದು ಮದುವೆ ಆದರೆ ನೀವು ಈ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಮೊದಲನೇದಾಗಿ ಏನೇನು ಸಮಸ್ಯೆಗಳು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹೌದು, ಗಂಡ ಹೆಂಡತಿಗೆ ಹೊಂದಾಣಿಕೆ ಇಲ್ಲದೆ ಇರೋದು ಮತ್ತು ಮಾನಸಿಕವಾಗಿ ನೆಮ್ಮದಿ ಇಲ್ಲದೆ ಇರೋದು, ಮದುವೆಯ ನಂತರ ಅಬಾರ್ಷನ್ ಆಗುವಂಥದ್ದು ಅಥವಾ ಮಗು ಹುಟ್ಟಿದ ಮೇಲೆ ಮಗು ಸತ್ತು ಹೋಗುವಂಥದ್ದು, ಆಕ್ಸಿಡೆಂಟ್ ಆಗುವಂಥದ್ದು, ಹೆಣ್ಣು ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಆಗುವಂಥದ್ದು, ಹೀಗೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಮತ್ತು ಜೀವನದಲ್ಲಿ ಏಳಿಗೆ ಇಲ್ಲದೆ ಇರುವುದು. ಒಂದು ದಿನಾಂಕದಂದು ಹೀಗೆಲ್ಲ ಆಗುತ್ತದೆ ಅಂತ ಹೇಳಿ ನೀವು ಯೋಚನೆ ಮಾಡಬಹುದು. ಆದರೆ ನೀವು ಹೇಳಬಹುದು, ನಾವು ಮುಹೂರ್ತವನ್ನು ನೋಡಿಯೇ ಮದುವೆ ಮಾಡಿರ್ತಾರೆ ಹಾಗೆ ನೀವು ಕೇಳಬಹುದು. ಆದರೆ ನ್ಯೂಮರಾಲಜಿ ಪ್ರಕಾರ ದಿನಾಂಕಕ್ಕೆ ಇರುವಂತಹ ಶಕ್ತಿ ಇದಾಗಿರುತ್ತದೆ. ಸತ್ಯಾಂಶ ಇರುವಂಥದ್ದು ನ್ಯೂಮರಾಲಜಿ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳೋದು ತಿಳಿದುಕೊಳ್ಳದೆ ಇರುವಂತಹ ಒಂದು ಕಾರಣದಿಂದಾಗಿ ಈ ವಿಚಾರಗಳು ಸರಿಯಾಗಿ ತಲುಪಿರುವುದಿಲ್ಲ. ಆದರೆ ಈ ವಿಚಾರಗಳೆಲ್ಲವೂ ನಡೆದೇ ನಡೆಯುತ್ತದೆ. ಹಾಗಾಗಿ ಆ ನಡೆಯುವಂತಹ ಒಂದು ಸಂಖ್ಯೆಗಳು ಯಾವುದೆಂದರೆ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು. ಈ ದಿನಾಂಕದಲ್ಲಿ ಯಾರೆಲ್ಲ ಮದುವೆ ಆಗಿದ್ದೀರಿ ಅವರೆಲ್ಲರೂ ತಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ಕಳೆದುಕೊಂಡು ಈ ಒಂದು ಕಷ್ಟಗಳನ್ನು ಅನುಭವಿಸ್ತಾ ಇರುತ್ತಾರೆ. ಅದು ನೀವು ಇದನ್ನು ನೀವು ನಿಜಕ್ಕೂ ಪರೀಕ್ಷಿಸಿರಬಹುದು, ಯಾಕಂದರೆ ನಿಮಗೂ ಕೂಡ ಅನುಭವ ಆಗಿರುತ್ತದೆ. ಈ ದಿನಾಂಕದಲ್ಲಿ ಮದುವೆ ಆಗಿದ್ದರೆ ಖಂಡಿತ ನಿಮಗೆ ಅನುಭವ ಆಗಿರುತ್ತದೆ. ಆದರೆ ಈ ದಿನಾಂಕಗಳನ್ನು ಹೊರತುಪಡಿಸಿ ಮದುವೆ ಆದರೆ ನಿಮ್ಮ ಜೀವನ ಚೆನ್ನಾಗಿ ಇರುತ್ತದೆ ಎಂದು ಹೇಳುತ್ತೇನೆ. ಈ ಒಂದು ವಿಚಾರ ನಿಮಗೆ ಇಷ್ಟ ಆಗಿರುತ್ತೆ ಎಂದು ಭಾವಿಸುತ್ತೇನೆ. Finally, thanks for watching friends.